ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಹಿಂದೂಗಳ ಪಾಲಿಗೆ ಸರ್ವೋಚ್ಚವಾದ ಸ್ಥಳವೆಂದರೆ ಅದು ಕೈಲಾಸ ಪರ್ವತ ಹಾಗೂ ಮಾನಸ ಸರೋವರ. ಜೈನ ಮತ್ತು ಬೌದ್ಧ ಧರ್ಮಕ್ಕೂ ಇದೊಂದು ಪವಿತ್ರ ಭೂಮಿ. ಮಹಾನ್ ಪುರುಷರು ಜನನವಾಗೋದರ ಹಿಂದೆ ಅದೊಂದು ಶಕ್ತಿ ಕೇಂದ್ರೀಕರಿಸೋದೇ ಇಲ್ಲಿಂದ. ದಂತಕಥೆಗಳು, ಪುರಾಣಗಳು, ವೇದಗಳಲ್ಲಿ ಮಾನಸ ಸರೋವರ ಮತ್ತು ಕೈಲಾಸದ ಬಗ್ಗೆ ಸಾಕಷ್ಟು ಕೌತುಕಗಳು ಉಲ್ಲೇಖ ಆಗಿದೆ. ಬನ್ನಿ ಹಾಗಿದ್ರೆ ಕೈಲಾಸ ಮತ್ತು ಮಾನಸ ಸರೋವರದ ಬಗ್ಗೆ ಕೆಲವೊಂದಷ್ಟು ಇಂಟ್ರೆಸ್ಟಿಂಗ್ ಆಗಿರೋ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, 4 ಯುಗಗಳಲ್ಲೂ ಜೀವಂತವಾದ ಪರಮ ಪವಿತ್ರ ಸ್ಥಳವೇ ಕೈಲಾಸ ಮತ್ತು ಮಾನಸ ಸರೋವರ. ಗೌತಮನ ಜನನಕ್ಕೂ ಕಾರಣವಾಗಿದ್ದೇ ಕೈಲಾಸ ಪರ್ವತ ಮತ್ತು ಮಾನಸ ಸರೋವರ. ಹಾಗೆ 7ನೇ ಶತಮಾನದಲ್ಲಿ ಜನಿಸಿದ ಜಗದ್ಗುರು ಆದಿ ಶಂಕರಾಚಾರ್ಯರು ಕೂಡ ಬದುಕಿದ್ದು ಕೇವಲ 32 ವರ್ಷಗಳಾದರೂ ಅವರ ಸಾಧನೆ ಕಲಿಯುಗ ಅಂತ್ಯವಾದರೂ ಅಳಿಯುವುದಿಲ್ಲ. ಅವರು ಕೂಡ ಕೈಲಾಸ ಪರ್ವತದತ್ತ ಹೊರಟವರು ಮತ್ತೆಂದೂ ಹಿಂದಿರುಗಲಿಲ್ಲ. ಸಾಕ್ಷಾತ್ ಪರಶಿವನ ಅವತಾರವೇ ಆಗಿದ್ರು ಆದಿಶಂಕರರು. ಹೀಗೆ ಕೈಲಾಸ ಮತ್ತು ಮಾನಸ ಸರೋವರ ವಿಸ್ಮಯ ಹೊತ್ತು ನಿಂತಿವೆ. ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಅದೊಂದು ಪುಣ್ಯಕ್ಷೇತ್ರ, ಒಬ್ಬ ಸಾಧುವಿಗೆ ಪರಮೇಶ್ವರನ ವಾಸಸ್ಥಳ, ಒಬ್ಬ ವಿಜ್ಞಾನಿಗೆ ಇಡೀ ಭೂಮಂಡಲದ ಕೇಂದ್ರಬಿಂದು, ಒಂದು ದೇಶಕ್ಕೆ ಅದೊಂದು ಗಡಿ ಪ್ರದೇಶ. ಆದರೆ ಒಬ್ಬ ಮಹಾನ್ ಪುರುಷನಿಗೆ ಮಾತ್ರ ಅದೊಂದು ಕೈಲಾಸ, ಅದೊಂದು ದೇವನಗರಿ, ಅದೊಂದು ಇಡೀ ಬ್ರಹ್ಮಾಂಡದ ಸೃಷ್ಟಿಗೆ ಸಾಕ್ಷಿಯಾಗಿ ನಿಂತಿರುವ ಅಣುಶಕ್ತಿ ಇದ್ದಂತೆ. ಅದನ್ನ ಹತ್ತಿರದಿಂದ ನೋಡಲಷ್ಟೇ ಸಾಧ್ಯ. ಅದರ ತುತ್ತ ತುದಿಗೆ ಹತ್ತಿ ಅಹಂ ಪಡುತ್ತೇನೆಂದ್ರೆ ಅವೆಲ್ಲ ಭ್ರಮೆಯಷ್ಟೇ. 29,000 ಅಡಿಗಳಷ್ಟಿರೋ ಹಿಮಾಲಯವನ್ನೇ ಹತ್ತಿದ್ದಾರೆ. ಆದರೆ 27,000ದಷ್ಟಿರೋ ಕೈಲಾಸ ಪರ್ವತವನ್ನ ಹತ್ತಿದವರಿಲ್ಲ. ಹತ್ತುವ ದುಸ್ಸಾಹಸಕ್ಕೆ ಬಿದ್ದವರು ಹಿಂದಿರುಗಲಿಲ್ಲ. ಹಾಗಾಗಿ ಅದೊಂದು ಮಹಾನ್ ಶಕ್ತಿಯುತ ಸ್ಥಳವೆಂದೇ ಪುರಾಣಗಳಲ್ಲಿ ದಾಖಲಾಗಿದೆ. ಅಷ್ಟೇ ಯಾಕೆ, ಇದುವೇ ಇಡೀ ಜಗತ್ತಿನ ಅಂತಿಮ ಸ್ಥಳ. ಇಂದಿಗೂ ಇಲ್ಲಿ ರೇಡಿಯೇಷನ್ ಉತ್ಪತ್ತಿಯಾಗ್ತಿದೆ, ಓಂಕಾರನಾದ ಕೇಳಿಸುತ್ತೆ. ಹಾಗಾಗಿ ಅದೆಷ್ಟೋ ಮಂದಿ ಸತ್ಯವನ್ನ ಹುಡುಕ್ತಾ ಹೊರಟವರು ಇಂದಿಗೂ ಹಿಮಚ್ಛಾದಿತ ಕಣಿವೆಗಳಲ್ಲಿ ಸಹಸ್ರಾರು ವರ್ಷಗಳಿಂದ ಬದುಕಿದ್ದಾರೆ. ಸಹಸ್ರಾರು ಮಂದಿ ಹಿಮದಡಿಯಲ್ಲಿ ಮುಚ್ಚಿ ಹೋಗಿದ್ದಾರೆ. ಆದರೆ ಆ ಪ್ರದೇಶ ಮಾತ್ರ ಶಾಂತವಾಗಿ ಶ್ವೇತಾಂಬರನಾಗಿ ನಿರಮ್ಮಳವಾಗಿದ್ದಾನೆ. ಜಗತ್ತಿನ ಅತಿ ಎತ್ತರದ ಪರ್ವತವೆನಿಸಿಕೊಂಡ ಮೌಂಟ್ ಎವರೆಸ್ಟ್ ಅನ್ನ ಛಲದಿಂದ ಏರಿದವರಿದ್ದಾರೆ. ಆದರೆ ಕೈಲಾಸ ಪರ್ವತ ಏರಿದವರು ಮಾತ್ರ ಒಬ್ಬರೇ ಒಬ್ಬರು, ಅವರೇ ಬೌದ್ಧಗುರು ಮಿಲರೇಪ. ಪರ್ವತದ ಆಕಾರ, ಹವಾಮಾನ, ಪ್ರಕೃತಿ ವಿಷಯಗಳನ್ನು ಗಮನಿಸಿದರೆ ಅದೊಂದು ಸಾಮಾನ್ಯ ಮನುಷ್ಯರಾರೂ ಏರುವುದು ಸಾಧ್ಯವಿಲ್ಲ. ಈಗಂತೂ ಹಿಂದೂ, ಬೌದ್ಧ, ಬಾನ್ ಹಾಗೂ ಜೈನರಿಗೆ ಈ ಪರ್ವತ ಪವಿತ್ರವಾದ ಸ್ಥಳವಾಗಿರೋದ್ರಿಂದ ಹತ್ತಲು ಅನುಮತಿ ಅವಕಾಶಗಳು ಸಿಗೋದಿಲ್ಲ. ಆದರೆ ತಾಂತ್ರಿಕ ವಿದ್ಯಾ ಪಾರಂಗತನಾಗಿದ್ದ ಮಿಲರೇಪ ಕೈಲಾಸ ಏರಿದ ಕುರಿತು ಕಥೆಗಳಿವೆ.
ಇನ್ನು ಮಾನಸ ಸರೋವರದ ಸಂಗತಿಗೆ ಬರೋದಾದ್ರೆ ಇದು ಟಿಬೆಟ್ ದೇಶಕ್ಕೆ ಸೇರಿತ್ತು. ಆನಂತರ ಚೀನಾ ದೇಶವು ಟಿಬೆಟ್ ಅನ್ನು ವಶಪಡಿಸಿಕೊಳ್ತು. ಈಗ ಮಾನಸ ಸರೋವರ ಟಿಬೆಟ್ನ ಸ್ವಯಂ ಶಾಸನ ಮಾಡಿಕೊಂಡ ವಲಯದಲ್ಲಿದೆ. ಇದನ್ನ ಟಿಬೆಟ್ ಭಾಷೆಯಲ್ಲಿ ಮಾಪಂ ಯುಮಸ್ತೋಮ್ ಎಂದು ಕರೀತಾರೆ. ಇದು ಸಮುದ್ರ ಮಟ್ಟದಿಂದ ಅತಿ ಎತ್ತರವಾದ ಪ್ರದೇಶದಲ್ಲಿದೆ. ಈ ಸರೋವರದ ಶುದ್ಧವಾದ ನೀರು ಕೈಲಾಸ ಪರ್ವತವನ್ನ ಹೊಳೆಯುವಂತೆ ಮಾಡಿದೆ. ಇದಿರೋದು ಕೈಲಾಸ ಪರ್ವತದ ಹತ್ತಿರ. ಈ ಸರೋವರವು 4 ಪಂಗಡಗಳಾದ ಬೋನ್, ಬೌದ್ಧ, ಜೈನ ಮತ್ತು ಹಿಂದೂಗಳಿಗೆ ಪವಿತ್ರ ಪೂಜ್ಯ ಸ್ಥಳ. ಮಾನಸವೆಂದರೆ ಸಂಸ್ಕೃತದಲ್ಲಿ ಮನಸ್ಸು. ವಿಶಾಲವಾದ ಜ್ಞಾನ ಶಕ್ತಿಯನ್ನ ನಮ್ಮ ಎಲ್ಲಾ ಮಾನಸಿಕ ಶಕ್ತಿಗೆ ಅಳವಡಿಸಿಕೊಳ್ತೇವೆ. ಗ್ರಾಹಕ ಶಕ್ತಿ, ಬುದ್ಧಿಶಕ್ತಿ, ತಿಳುವಳಿಕೆ, ಪರಿಪೂರ್ಣತೆ, ಜ್ಞಾನ, ವಿವೇಚನೆ ಉಳ್ಳದ್ದೇ ಮಾನಸ ಎಂದರ್ಥ. ಸರೋವರವೆಂದರೆ ಅಗಾಧವಾದದ್ದು. ಮಾನಸ ಸರೋವರ 15,060 ಅಡಿಗಳಷ್ಟು ಸಮುದ್ರ ಮಟ್ಟದಿಂದ ಎತ್ತರದಲ್ಲಿದೆ. ಇದು ಬಹಳ ಸುಂದರವಾದ ಹಾಗೂ ಪರಿಶುದ್ಧವಾದ ನೀರಿನಿಂದ ಕೂಡಿದೆ. ಮಾನಸ ಸರೋವರ ವೃತ್ತಾಕಾರವಾಗಿ 88 ಕಿಲೋಮೀಟರ್ಗಳಷ್ಟು ಸುತ್ತಳತೆ ಹೊಂದಿ ಇದರ ಆಳ ಸುಮಾರು 90 ಮೀಟರ್ ಅಂದರೆ 300 ಅಡಿಗಳಷ್ಟಿದೆ. ಇದರ ವಿಸ್ತೀರ್ಣ 320 ಚದರ ಕಿಲೋಮೀಟರ್. ಇದಕ್ಕೆ ಹೊಂದಿಕೊಂಡಂತೆ ರಾಕ್ಷಸ್ಥಳ್ ಅಥವಾ ರಕ್ಷಸ್ಥಳವೆಂಬ ಸರೋವರವಿದೆ. ಇದು ಗಂಗೆಯ ಜನ್ಮಸ್ಥಳ. ಅದನ್ನ ಗಂಗಾಚು ಕಾಲುವೆ ಅಂತ ಕರೀತಾರೆ. ಸರೋವರದ ಹತ್ತಿರ ಸಟ್ಲೇಜ್ ನದಿಯ ಉಗಮಸ್ಥಾನವಿದೆ. ಇದರ ಪೂರ್ವ ಸಿಂಧೂ ನದಿ ಸೇರುವ ಸ್ಥಳ. ಇದರ ಹತ್ತಿರ ಬ್ರಹ್ಮಪುತ್ರ ನದಿಯ ಉಗಮ ಸ್ಥಳವಿದೆ. ಅಲ್ಲದೆ ಇಂಡಸ್ ಮತ್ತು ಘಗರ ನದಿಯ ಜನ್ಮಸ್ಥಳಗಳಿವೆ. ಇದರಲ್ಲಿ ಬಹಳ ಮುಖ್ಯವಾದದ್ದೇ ಗಂಗಾ ನದಿ ಸೇರುವ ಸ್ಥಳ. ಮಾನಸ ಸರೋವರವು ತುಂಬಿದ ನಂತರ ರಾಕ್ಷಸ್ಥಳ್ ಸರೋವರವನ್ನ ಸೇರುತ್ತೆ. ಅದು ಸ್ವಲ್ಪ ಉಪ್ಪು ನೀರಿನಿಂದ ಕೂಡಿದೆ. ಆಕಾಶಕಾಯಗಳ ರೂಪದಲ್ಲಿ ಸಪ್ತ ಋಷಿಗಳು ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಪವಿತ್ರ ಸ್ನಾನಕ್ಕಾಗಿ ಪ್ರತಿದಿನ ಗೋಚರ ಬೆಳಕಿನ ರೂಪದಲ್ಲಿ ಈ ಸರೋವರಕ್ಕೆ ಇಳಿತಾರೆ ಎಂದು ನಂಬಲಾಗಿದೆ. ಈ ಕುತೂಹಲ ಭರಿತವಾದ ನಿಗೂಢ ವಿದ್ಯಮಾನವನ್ನ ಮಾನಸ ಸರೋವರ ಯಾತ್ರೆಗೆ ತೆರಳಿರುವ ಬಹಳಷ್ಟು ಜನರು ಸ್ಪಷ್ಟವಾಗಿ ಗಮನಿಸ್ತಾರೆ. ಬೌದ್ಧ ಧರ್ಮದ ದಂತಕಥೆಗಳ ಪ್ರಕಾರ ರಾಣಿ ಮಾಯಾದೇವಿ ಭಗವಾನ್ ಬುದ್ಧನಿಗೆ ಜನ್ಮ ನೀಡುವ ಮೊದಲು ಮಾನಸ ಸರೋವರದಲ್ಲಿ ಪವಿತ್ರ ಸ್ನಾನವನ್ನ ಮಾಡಿದ್ದಳು ಅಂತ ಉಲ್ಲೇಖ ಆಗಿದೆ. ಈ ಹಿಂದೆ ಈ ಸರೋವರದ ಸುತ್ತಲೂ 8 ಪ್ರಸಿದ್ಧ ಬೌದ್ಧ ಮಠಗಳಿದ್ವು. ಮಾನಸ ಸರೋವರ ಮತ್ತು ರಾಕ್ಷಸ್ಥಳ ಸರೋವರವನ್ನ ಗಂಗಾಚು ಕಾಲುವೆ ಮೂಲಕ ಸಂಪರ್ಕಿಸಿದೆ. ಹಾಗಾಗಿ ಗಂಗಾ ನದಿ ಪಾಪನಾಶಿನಿ ಅನ್ನೋದೇ ಅದಕ್ಕೆ. ಮಾನಸ ಸರೋವರವು ವೃತ್ತಾಕಾರದ ಸಿಹಿ ನೀರಿನ ಸರೋವರವಾಗಿದ್ರೆ ರಾಕ್ಷಸ್ಥಳ್ ಅರ್ಧ ಚದುರಾಕಾರವಾಗಿದೆ. ಇದು ಯಾಕೆ ಹೀಗೆ ಅನ್ನೋದು ವಿಜ್ಞಾನಕ್ಕೂ ನಿಲುಕದ್ದು. ಈ ಸರೋವರದ ವಿಸ್ಮಯವನ್ನೇ ಬೌದ್ಧ ಧರ್ಮದಲ್ಲಿ ಬೆಳಕು ಮತ್ತು ಕತ್ತಲೆ ಎಂದು ಸಾಂಕೇತಿಕವಾಗಿ ಅರ್ಥೈಸಲಾಗತ್ತೆ. ಹಿಂದೂ ಧರ್ಮದಲ್ಲಿ ಮಾನಸ ಸರೋವರವನ್ನ ದೇವರ ಸರೋವರ ಎಂತಲೂ ರಾಕ್ಷಸ್ಥಳವನ್ನ ರಕ್ಕಸ ಸರೋವರ ಎಂದು ನಂಬಲಾಗಿದೆ. ಅಲ್ಲಿನ ಹವಾಮಾನ, ವಾತಾವರಣದ ವೈಪರೀತ್ಯ, ಅಂತಹ ಬಿಗು ಪರಿಸ್ಥಿತಿಯಲ್ಲೂ ಮಾನಸ ಸರೋವರವು ಹೀಗೆ ಘನೀಕರಿಸದೆ ಅಷ್ಟೊಂದು ಶುದ್ಧ ಹಾಗೂ ಸಿಹಿ ನೀರಿನಿಂದ ಕೂಡಿದೆ ಅನ್ನೋದೇ ಇಂದು ವಿಜ್ಞಾನಕ್ಕೆ ಸವಾಲಾಗಿದೆ. ಮಾನಸ ಸರೋವರದ ನೀರನ್ನ ಕುಡಿದವರಿಗೆ ದೇಹದಲ್ಲಿನ ರೋಗ ರುಜಿನಗಳು, ಕಾಯಿಲೆಗಳು ಗುಣವಾಗುತ್ತವೆ ಎನ್ನುತ್ತಾರೆ. ಅಲ್ಲಿನ ಮತ್ತೊಂದು ಸ್ಫೋಟಕ ರಹಸ್ಯವೆಂದರೆ ಮಾನಸ ಸರೋವರದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಆಕಾಶಕಾಯಗಳು ಸರೋವರಕ್ಕೆ ಇಳಿದಂತೆ ಕಾಣುತ್ತಿರುವ ಸಂದರ್ಭದಲ್ಲಿ ಸರೋವರದ 300 ಅಡಿ ತಳಭಾಗದಲ್ಲಿ ಪ್ರಕಾಶಮಾನವಾದ ಬೆಳಕು ಹೊರಚುಮ್ಮುತ್ತೆ. ಪ್ರತಿದಿನ ಭೂಮಿಗೆ ಹೊಸತನ ನೀಡುವ ಗುಳಿ ಎಂದು ಕರೀತಾರೆ. ಅದನ್ನ ಶಿವನ ಮೂರನೇ ಕಣ್ಣು ಅಂತಲೂ ಕರೀತಾರೆ. ಯಾಕಂದ್ರೆ ಸಪ್ತ ಋಷಿಗಳು ಶಿವನಿಂದಲೇ ಸೃಷ್ಟಿಯಾದವರು, ಹಾಗೆ ಇಡೀ ಮನುಕುಲದ ಬೆಳವಣಿಗೆಗೆ ಸಹಕಾರಿಯಾದವರು. ವಾತಾವರಣಕ್ಕೆ ಅದರ ಪಕ್ಕದಲ್ಲೇ ಇರುವ ರಾಕ್ಷಸ್ಥಾಳ್ ಸರೋವರದ ಹತ್ತಿರಕ್ಕೆ ಯಾರೂ ಹೋಗುವ ಸಾಹಸವನ್ನೇ ಮಾಡಲ್ಲ. ಯಾಕಂದ್ರೆ ಈ ಸರೋವರದ ನೀರನ್ನ ಮುಟ್ಟುವುದು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ. ರಾಕ್ಷಸ್ಥಳವು ಪಾಪಕೂಪವೆಂತಲೂ ಕರೀತಾರೆ. ಸನಾತನ ಧರ್ಮದ ಪ್ರಕಾರ ಮಾನಸ ಸರೋವರವನ್ನ ಮೊದಲ ಬಾರಿ ಬ್ರಹ್ಮ ತನ್ನ ಮನಸ್ಸಿನಿಂದ ಭೂಮಿಯ ಮೇಲೆ ಸೃಷ್ಟಿಸ್ತಾನೆ. ಮಾನಸ ಸರೋವರವು ವ್ಯಕ್ತಿ ಮತ್ತು ಅವನ ಮನಸ್ಸನ್ನ ಶುದ್ಧಿಗೊಳಿಸುತ್ತೆ. ಯಾರು ಈ ಪವಿತ್ರ ತೀರ್ಥ ಸ್ವರೂಪಿ ಗಂಗೆಯನ್ನ ಕುಡಿತಾರೋ ಅವರು ನೇರವಾಗಿ ಶಿವನ ಕೈಲಾಸವನ್ನ ಮರಣದ ನಂತರ ಸೇರ್ತಾರೆಂಬ ನಂಬಿಕೆ ಇದೆ. ಆತ ತನ್ನ 100 ಜನ್ಮಾಂತರದ ಪಾಪ ಕರ್ಮಗಳಿಂದ ವಿಮೋಚನೆ ಪಡಿತಾನೆಂಬ ನಂಬಿಕೆ ಇದೆ. ಈ ಸರೋವರದ ನೀರನ್ನ ಕುಡಿದ್ರೆ ಮತ್ತು ಇಲ್ಲಿ ಸ್ನಾನ ಮಾಡಿದ್ರೆ ಸಮಸ್ತ ಪಾಪ ಕರ್ಮಗಳಿಂದ ಮುಕ್ತಿ ಹೊಂದುತ್ತಾನೆಂದು ಸನಾತನ ಧರ್ಮದ ನಂಬಿಕೆ. ಆದ್ದರಿಂದ ಪ್ರತಿ ವರ್ಷ ಕೈಲಾಸ ಮಾನಸ ಸರೋವರ ಯಾತ್ರೆಗೆ ಯಾತ್ರಿಕರು ಸಜ್ಜಾಗ್ತಾರೆ. ಇದನ್ನ ತೀರ್ಥ ಸ್ನಾನ ಅಂತ ಕರೀತಾರೆ. ಹಿಂದೂ ಧಾರ್ಮಿಕ ವೇದಜ್ಞಾನದ ಪ್ರಕಾರ ಪಂಚ ಪವಿತ್ರ ಸರೋವರಗಳೆಂದರೆ ಮಾನಸ ಸರೋವರ, ಬಿಂದು ಸರೋವರ, ನಾರಾಯಣ ಸರೋವರ, ಪಂಪ ಸರೋವರ ಮತ್ತು ಪುಷ್ಕರ ಸರೋವರ. ಇದನ್ನ ಶ್ರೀಮದ್ ಭಾಗವತ ಪುರಾಣದಲ್ಲಿ ವಿವರಿಸಿದೆ. ಕೈಲಾಸ ಪರ್ವತವು ಸಮುದ್ರ ಮಟ್ಟದಿಂದ 9000 ಮೀಟರ್ ಎತ್ತರದಲ್ಲಿದೆ. ಕೈಲಾಸ ಮತ್ತು ಮಾನಸ ಸರೋವರವು ಒಂದೇ ವಲಯದಲ್ಲಿದೆ. ಈ ಸರೋವರದಿಂದ 30 ಕಿಲೋಮೀಟರ್ ದೂರದಲ್ಲಿ ಈ ಪರ್ವತವಿದೆ. ಈ ಸರೋವರದಲ್ಲಿ ಸ್ನಾನ, ಪೂಜೆ, ಹೋಮ, ಕೈಂಕರ್ಯ, ತರ್ಪಣದ ನಂತರ ಕೈಲಾಸ ಪರ್ವತದ ಕಾಲ್ನಡಿಗೆ ಆರಂಭವಾಗತ್ತೆ. ಕೈಲಾಸ ಪರ್ವತವು ಪಾರ್ವತಿ ಪರಮೇಶ್ವರರ ವಾಸಸ್ಥಾನ, ಶಿವಶಕ್ತಿಯ ಸಂಗಮ, ಅಂದರೆ ಜೀವಾತ್ಮ ಪರಮಾತ್ಮರ ಐಕ್ಯ ಸ್ಥಾನವೆಂದು ದೃಢವಾಗಿ ಹೇಳ್ತಾರೆ. ಕೈಲಾಸ ಪರ್ವತ ಪವಿತ್ರ ಯಾತ್ರೆಗೆ ಎರಡು ಮಾರ್ಗಗಳಿವೆ. ಮೊದಲನೇದು ಭಾರತ ಸರ್ಕಾರದಿಂದ ಆಯೋಜಿಸಲ್ಪಟ್ಟ ಮಾರ್ಗ. ದೆಹಲಿ ಆಲ್ಮೋರದ ಮೂಲಕ ಹಿಮಾಲಯ ಶ್ರೇಣಿಯನ್ನ ಪ್ರವೇಶಿಸುತ್ತಾ ಕಾಳಿ ನದಿಯಂಚಿನಲ್ಲಿ ಹಿಮಾಲಯವನ್ನ ದಾಟಿ ಟಿಬೆಟ್ ಮೂಲಕ ಕೈಲಾಸ ಮಾನಸ ಸರೋವರವನ್ನ ಸಂದರ್ಶಿಸಿ ಪುನಃ ಅದೇ ಮಾರ್ಗದಲ್ಲಿ ಹಿಂದಿರುಗುವುದು.
ಇದಕ್ಕೆ 30 ದಿನಗಳ ಕಾಲಾವಧಿ ಬೇಕು. ಇನ್ನು ಎರಡನೇ ಮಾರ್ಗ ನೇಪಾಳದ ಕಠ್ಮಂಡುವಿನಿಂದ ಖಾಸಗಿ ಯಾತ್ರಾ ವಿಮಾನ ಹಾಗೂ ಬಸ್ ಮೂಲಕ ಕಠ್ಮಂಡು ಹಾಗೂ ಚೀನಾದ ಗಡಿ ಭಾಗದಿಂದ ನ್ಯಾಲಂನಿಂದ ಜಾಂಗ್ ಮೂಲಕ ಲ್ಯಾಂಡ್ ರೋವರ್ ವಾಹನಗಳಲ್ಲಿ ಮಾನಸ ಸರೋವರದ ದಡದವರೆಗೂ ಅಂದರೆ 1200 ಕಿಲೋಮೀಟರ್ ಪ್ರಯಾಣಿಸಿದ ನಂತರ 3 ದಿನಗಳು ಕೈಲಾಸ ಪರ್ವತದ ಕಾಲ್ನಡಿಗೆ ಇರುತ್ತೆ. ಅಂದ್ರೆ ಈ ಪರ್ವತದ ಪ್ರದಕ್ಷಿಣೆಯ ಉದ್ದ 52 ಕಿಲೋಮೀಟರ್ ಕಾಲುದಾರಿಯಲ್ಲೇ ಸಾಗಬೇಕು. ಕಾಲ್ನಡಿಗೆಯ ಮೂಲಕವೇ ಒಟ್ಟು 90,000 ಅಡಿಗಳ ಎತ್ತರದಿಂದ ಹಾದು ಹೋಗಬೇಕಾಗತ್ತೆ. ಕೈಲಾಸ ಪರ್ವತದ ಬುಡದಲ್ಲಿ ಯಾವುದೇ ಬೃಹತ್ ದೇವಾಲಯಗಳ ಸಂಕೀರ್ಣವಿಲ್ಲ. ಈ ಪರ್ವತವನ್ನ ಒಂದು ಸುತ್ತು ಹಾಕುವುದಕ್ಕೆ ಪರಿಕ್ರಮಣ ಅಂತ ಕರೀತಾರೆ. ಯಾತ್ರೆ ಮುಗಿದ ನಂತರ ಬಂದ ದಾರಿಯಲ್ಲೇ ಹಿಂದಿರುಗಬೇಕಾಗತ್ತೆ. ಇದಕ್ಕೆ ಬೇಕಾಗುವ ಕಾಲ ಸುಮಾರು 16 ದಿನಗಳು. ಟಿಬೆಟ್ ಭಾಷೆಯಲ್ಲಿ ಈ ಪರ್ವತದ ಹೆಸರು ರಿನ್ಪೋಚೆ ಅಂತ ಕರೀತಾರೆ. ಅಂದ್ರೆ ಹಿಮರತ್ನವೆಂದಾಗತ್ತೆ. ಜೈನ್ ಪರಂಪರೆಯಲ್ಲಿ ಈ ಪರ್ವತವನ್ನ ಅಷ್ಟಪಾದ ಎಂದು ಉಲ್ಲೇಖಿಸಲಾಗಿದೆ. ಜನರ ಧಾರ್ಮಿಕ ನಂಬಿಕೆಯ ಪ್ರಕಾರ ನೋಡೋದಾದ್ರೆ ಕೈಲಾಸ ಪರ್ವತದ ಮೇಲೆ ಶಿವ ಮತ್ತು ಹಿಮವಂತನ ಪುತ್ರಿಯಾದ ಸಾಕ್ಷಾತ್ ಪಾರ್ವತಿ ದೇವಿಯ ಜೊತೆ ಮಕ್ಕಳಾದ ಗಣೇಶ ಮತ್ತು ಸುಬ್ರಹ್ಮಣ್ಯ ಸ್ವಾಮಿಗಳು ನೆಲೆಸಿದ್ದಾರೆ. ಇಲ್ಲಿ ಪರಶಿವನು ಸದಾ ಧ್ಯಾನಮಗ್ನನಾಗಿರ್ತಾನೆ. ಅಲ್ಲದೆ ಧನಾಧಿಪತಿಯಾದ ಕುಬೇರನು ಇದರ ಸ್ವಲ್ಪ ಹತ್ತಿರದಲ್ಲೇ ಇರುವ ಅಲಕಾಪುರಿ ಅನ್ನೋ ಪರ್ವತದಲ್ಲಿ ವಾಸವಾಗಿದ್ದಾನೆ ಎಂದು ಪುರಾಣ ಕಥೆಗಳು ಲಕ್ಷಾಂತರ ವರ್ಷಗಳ ನಿಗೂಢ ರಹಸ್ಯವನ್ನ ನಮ್ಮ ಕಣ್ಣೆದುರೇ ತೆರೆದು ಬಿಡುತ್ತವೆ. ಹಿಂದೂ ಧರ್ಮದಲ್ಲಿ ಕೈಲಾಸ ಪರ್ವತವನ್ನ ಸ್ವರ್ಗ, ಆತ್ಮದ ಅಂತಿಮ ನೆಲೆ ಎನ್ನುತ್ತಾರೆ. ಇದು ಇಡೀ ಜಗತ್ತಿನ ಪರಮೋನ್ನತ ಆಧ್ಯಾತ್ಮಿಕ ಧಾರ್ಮಿಕ ಪವಿತ್ರ ಸ್ಥಳ. ವಿಷ್ಣು ಪುರಾಣದ ಪ್ರಕಾರ ಕೈಲಾಸ ಪರ್ವತವು ಜಗತ್ತಿನ ಕೇಂದ್ರವಾಗಿ ಅದರ ಮುಖಗಳು ಸ್ಫಟಿಕ, ಪದ್ಮರಾಗ, ಸ್ವರ್ಣ ಮತ್ತು ನೀಲ ವೈಡೂರ್ಯಗಳಿಂದ ಮಾಡಲ್ಪಟ್ಟಿದೆ. ಈ ಕೈಲಾಸ ಪರ್ವತವು ಜಗತ್ತಿನ ಆಧಾರ ಸ್ತಂಭವಾಗಿದೆ. ಇದು ಪದ್ಮಾಕೃತಿಯಲ್ಲಿ ನಿರ್ಮಿತವಾದ 6 ಪರ್ವತ ಶ್ರೇಣಿಗಳ ಕೇಂದ್ರ ಸ್ಥಾನ. ರಾಮಾಯಣದಲ್ಲಿ ಉಲ್ಲೇಖವಾಗಿರುವಂತೆ ಕುಬೇರನಿಂದ ಕಸಿದುಕೊಂಡ ಪುಷ್ಪಕ ವಿಮಾನವನ್ನ ಕೈಲಾಸ ಪರ್ವತದ ಮೇಲಿನಿಂದ ಹಾರಿಸಬೇಕೆಂದು ಮುಂದಾದಾಗ ಶಿವಗಣಗಳು ಇದು ಶಿವನ ವಾಸಸ್ಥಳವೆಂದು ರಾವಣನನ್ನ ತಡೀತಾರೆ. ಆದರೆ ರಾಕ್ಷಸನಾದ ರಾವಣ ತನ್ನ ಅಹಂ ಹಾಗೂ ಅಜ್ಞಾನದಿಂದ ವಿಮಾನದಿಂದಿಳಿದು ಕೈಲಾಸಕ್ಕೆ ನುಗ್ಗಲು ಯತ್ನಿಸಿದಾಗ ಶಿವನ ವಾಹನ ನಂದಿ ತಡೆಯುತ್ತಾನೆ. ಆದರೆ ಕೋಪೋದ್ರಿಕ್ತನಾದ ರಾವಣ ಕೈಲಾಸ ಪರ್ವತವನ್ನೇ ತನ್ನ ತೋಳು ಬಲದಿಂದ ಎತ್ತಲು ಪ್ರಯತ್ನಿಸ್ತಾನೆ. ಆಗ ಸಾಕ್ಷಾತ್ ಶಿವ ತನ್ನ ಹೆಬ್ಬೆರಳನ್ನ ಮಾತ್ರ ಪರ್ವತದ ಮೇಲಿರಿಸ್ತಾನೆ. ಕೂಡಲೇ ಅತಿಯಾದ ಭಾರದಿಂದ ಅರಚಿಕೊಳ್ಳುತ್ತಾ ಕಾಪಾಡೆಂದು ಬೇಡಿಕೊಂಡಾಗ ಶಿವಗಣಗಳು ಶಿವನನ್ನ ಪ್ರಾರ್ಥಿಸು, ತ್ರಿಲೋಕಗಳ ಒಡೆಯ, ಅವನ ಕರುಣೆಯೇ ನಿನ್ನ ಪಾಪಕ್ಕೆ ವಿಮುಕ್ತಿ ಎನ್ನುತ್ತಾರೆ. ಹಾಗಾಗಿ 1000 ವರ್ಷಗಳವರೆಗೂ ಇದೇ ಸ್ಥಳದಲ್ಲಿ ತಪಸ್ಸಾಚರಿಸಿ ಪಾಪ ಮುಕ್ತನಾಗ್ತಾನೆ. ಅವನ ಪಾಪ ಕಳೆದ ಸ್ಥಳವೇ ರಾಕ್ಷಸ್ಥಳವಾಯಿತೆಂದು ಪುರಾಣ ಕಥೆ ಹೇಳುತ್ತೆ. ಕೈಲಾಸ ಪರ್ವತದ ದರ್ಶನ ಪಡೆಯುವುದೇ ಸೌಭಾಗ್ಯ. ಬರಿಗಾಲಿನಲ್ಲೇ 52 ಕಿಲೋಮೀಟರ್ ಅನ್ನ ಕೆಲವರು ಒಂದೇ ದಿನದಲ್ಲಿ ನಡೆದು ಮುಗಿಸ್ತಾರೆ. ಮತ್ತೆ ಕೆಲವರು 3 ಕಡೆ 3 ದಿನ ಉಳಿದುಕೊಂಡು ಪ್ರತಿದಿನ 17 ಕಿಲೋಮೀಟರ್ ನಡೆಯುತ್ತಾ ಪರಿಕ್ರಮಣ ಮುಗಿಸ್ತಾರೆ. ಇಲ್ಲಿ ಬೇರೆ ಯಾವುದೇ ದೇವಾಲಯ ದರ್ಶನವಿಲ್ಲ.
ಕೇವಲ ಕಾಲ್ನಡಿಗೆಯಷ್ಟೇ. ಈ ಪರಿಕ್ರಮಣದ ವೇಳೆ ಹಲವರಿಗೆ ಮಂಡಿ ಪಾದಗಳು ಊದಿಕೊಂಡು ನಡೆಯಲಾಗದ ಸ್ಥಿತಿ ಉಂಟಾಗತ್ತೆ. ಬೆರಳುಗಳು, ಕಾಲು, ಮಂಡಿಗಳು ಮಡಚಲಾಗದ ಸ್ಥಿತಿ ಎದುರಾಗತ್ತೆ. ಆ ಶೀತಗಾಳಿಗೆ ಆಮ್ಲಜನಕದ ಕೊರತೆ, ಹವಾಮಾನ ವೈಪರೀತ್ಯವನ್ನ ಎದುರಿಸಬೇಕಾಗತ್ತೆ. ಇನ್ನು ಕೆಲವರು ಅಲ್ಲೇ ಉಸಿರು ಚೆಲ್ಲುತ್ತಾರೆ. ಮತ್ತು ಕೆಲವರು ಒಂದೇ ದಿನದಲ್ಲಿ ಈ 15 ಗಂಟೆಗಳಲ್ಲಿ ಪರಿಕ್ರಮಣ ಮಾಡ್ತಾರೆ. ಪಾದಾಚಾರಿ ಮಾರ್ಗ ಕೆಲವು ಕಡೆ ಎದೆಗುಂದಿಸುತ್ತೆ. ಆದರೂ ಪರ್ವತದ ಮಹಿಮೆಯಿಂದ ಹರ ಹರ ಮಹಾದೇವ, ಭೋಲೆನಾಥ ಎಂದು ಶಿವನನ್ನ ಸ್ಮರಿಸಿ ಜೈಕಾರ ಹಾಕುತ್ತಾ ಕಾಲ್ನಡಿಗೆಯನ್ನ ಮುಗಿಸ್ತಾರೆ. ಅಂತೂ ಕೈಲಾಸ ಪರ್ವತ ಮತ್ತು ಮಾನಸ ಸರೋವರವನ್ನ ಕಣ್ತುಂಬಿಕೊಳ್ಳೋದಕ್ಕೂ ಈ ಜನ್ಮಕ್ಕೆ ಯೋಗವಿರಬೇಕು. ಹಾಗಿದ್ದಲ್ಲಿ ಮಾತ್ರ ಪವಿತ್ರ ನೆಲಕ್ಕೆ ತೆರಳೋದಕ್ಕೆ ಸಾಧ್ಯ. ಮೋಕ್ಷವೇ ಅಂತಿಮವಾದರೆ ಮಾತ್ರ ಆ ಭೂಮಿಯಲ್ಲಿ ಉಸಿರು ಚೆಲ್ಲೋಕೆ ಸಾಧ್ಯ. ಕೇವಲ ಕೇಳಿದಾಗಲೇ ಎದೆಯಲ್ಲಿ ಕೈಯಾಡಿಸಿದಂತಾಗತ್ತೆ. ಒಂದು ವೇಳೆ ಆ ಕ್ಷಣವೇ ನಮ್ಮ ಕಣ್ಣೆದುರಿಗೆ ನಿಂತು ಬಿಟ್ಟಿದ್ರೆ ಸಾವಿಗೆ ಯಾರು ಭಯಪಡ್ತಾರೆ ಅಲ್ವಾ? ಗಂಟಲು ಹರಿಯುವಂತೆ ಕೂಗಿ ಕಿರುಚಿ ಅರಿಚಿಕೊಳ್ತಾರೆ. ಹೇ ಭಗವಂತ, ನಮ್ಮ ಜೀವ ತಗೋ, ನನ್ನ ಸಾಯಿಸು, ನಿನ್ನ ಪಾದದಡಿಯಲ್ಲಿ ಇಸುಕಿಬಿಡು, ನಿನ್ನ ಒಮ್ಮೆ ಸ್ಪರ್ಶಿಸುವ ಸೌಭಾಗ್ಯ ಕರುಣಿಸು ನನ್ನಪ್ಪ ಎಂದು ಧ್ವನಿ ಮೌನವಾದಾಗ ಸುಯ್ ಎನ್ನುತ್ತಾ ಹಿಮದ ಅಲೆಯನ್ನೇ ಹೊತ್ತು ಬೀಸುವ ಆ ಮೈ ಕೊರೆಯುವ ಚಳಿ ಮೈ ಮನಸ್ಸನ್ನ ಮುಟ್ಟುತ್ತೆ. ಆ ಶ್ವೇತಾಂಬರನ ಅತಿಮಾನುಷ ವರ್ಣ ಕಣ್ಣಾಲಿ ತುಂಬಿ ನಾನೇ ಧನ್ಯನೆಂದು ಕಂಬನಿಯಾಗಿ ಆತ್ಮ ಆಕ್ರಂದಿಸುತ್ತೆ. ಇದುವೇ ನಿಜವಾದ ಶರಣಾಗತಿ, ಆತ್ಮ ಪರಮಾತ್ಮನ ಸಮ್ಮಿಲನದ ಅದ್ಭುತ ಕ್ಷಣ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.